ನಾನು ತುಂಬ ಗೊಂದಲದಲ್ಲಿರುವ ಮನುಷ್ಯ, ಎ ಕನ್ಫ್ಯೂಸ್ಡ್ ಪರ್ಸನ್. ಕನ್ಫ್ಯೂಸ್ಡ್ ಅಂದರೆ ಕನ್ಫ್ಯೂಸ್ಡ್ ಕ್ಯಾಪಿಟಲ್ ವರ್ಡ್ಸ್, ದೊಡ್ಡದಾಗಿ ಬೋಲ್ಡ್, ಎರಡು ಅಂಡರ್ಲೈನ್ ಹಾಕುವ ಅಷ್ಟು ಕನ್ಫ್ಯೂಸ್ಡ್ ಪರ್ಸನ್. ಹೀಗೆ ಕನ್ಫ್ಯೂಸ್ ಆಗಿರುವಾಗ ನಾನು ಸಹಜವಾಗಿ ತಲೆಗೆ ಬಂದದ್ದನ್ನೆಲ್ಲ ಗೂಗಲ್ ಮಾಡೋದು. ಅದನ್ನು ಇಲ್ಲಿ ಹಾಕ್ಬಹುದಾ, ಇದನ್ನು ಅಲ್ಲಿ ಹಾಕ್ಬಹುದಾ, ಎರಡು ಒಟ್ಟಿಗೆ ಹಾಕ್ಬಹುದಾ, ಅದು ಮಾಡ್ಬೋದಾ, ಇದು ಮಾಡ್ಬೋದಾ, ತಲೆಗೆ ಬಂದದ್ದನ್ನೆಲ್ಲ ಗೂಗಲ್ ಮಾಡೋದು. ಏನು ಗೂಗಲ್ ಅಂದರೆ ಗೊತ್ತಿಲ್ವಾ? ಸರಿ, ಹೇಳ್ತೇನೆ. ಇದು ಗೂಗಲ್ ಅಂದರೆ ಇದು ಇಂಟರ್ನೆಟ್ಟಲ್ಲಿ ಒಂದು ಸರ್ಚ್ ಎಂಜಿನ ಹಾಗೆ ವೇಷ ಹಾಕಿಕೊಂಡಿರುವ ಒಂದು ದೊಡ್ಡ ಅಡ್ವರ್ಟೈಸ್ಮೆಂಟ್ ಕಂಪನಿ. ಅಮೇರಿಕದ ಸಿ ಐ ಎ, ನಮ್ಮ ಭಾರತದ ರಾ, ಹೋಗಲಿ ನಮ್ಮ ಪಕ್ಕದ ಮನೆ ಆಂಟಿ, ಅವರೆಲ್ಲ ಇದರ ಮುಂದೆ ಏನೂ ಅಲ್ಲ. ಗೂಗಲಿಗೆ ನಿಮ್ಮ ಬಗ್ಗೆ ಎ ಟು ಝೆಡ್ ಗೊತ್ತಿರ್ತದೆ. ಅಂದರೆ ನಿಮ್ಮ ಚಡ್ಡಿಯಲ್ಲಿ ಎಷ್ಟು ತೂತು ಉಂಟು, ಎಷ್ಟು ಎಲ್ಲ ಗೊತ್ತಿರ್ತದೆ. ಹಾಗೆ ಹಾಗೆ ನಾನು ಒಂದು ದಿನ ಭಯಂಕರ ಗೊಂದಲದಲ್ಲಿದ್ದೆ. ಫುಲ್ ತಳಮಳ ತಳಪಳ ತಟಪಟ, ನನ್ನ ಮೆದುಳೇ ಒಂದು ಕುದಿಯುವ ಬಿಸಿ ನೀರಲ್ಲಿ ಇದ್ದ ಹಾಗೆ. ಅದಕ್ಕೆ ನಾನು ಗೂಗಲ್ ಓಪನ್ ಮಾಡಿ ಕೇಳಿಯೇ ಬಿಟ್ಟೆ, ಇದು ಗೂಗಲ್ ಮ್ಯಾಗಿ ಕರ್ಡಿಗೆ ಹಾಕಿ ಅದನ್ನು ಕಲಸಿ ಮತ್ತೆ ತಿನ್ಬಹುದಾ ಅಂತ. ಹೌದು, ಮ್ಯಾಗಿ ಮತ್ತು ಕರ್ಡ್ ಒಟ್ಟಿಗೆ ತಿನ್ಬಹುದಾ ಅಂತ. ನನಗೆ ಡೌಟು, ಅಂದರೆ ಈ ಮ್ಯಾಗಿ ಕರ್ಡಿನೊಟ್ಟಿಗೆ ಸೇರಿ ಮ್ಯಾಗಿ ಕರ್ಡಲ್ಲಿರುವ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾಗಳನ್ನು ಕೊಂದರೆ, ಅಂದರೆ ಒಂದು ನನ್ನ ಹೊಟ್ಟೆಯಲ್ಲಿ ಒಂದು ದೊಡ್ಡ ಗ್ಯಾಂಗ್ ವಾರ್ ಆದರೆ, ಇಲ್ಲಿ ನೆಸ್ಲೆ ಇಲ್ಲಿ ನಂದಿನಿ ಎರಡು ಒಟ್ಟಿಗೆ ಸೇರಿ ಪೆಟ್ಟಾದರೆ, ಹಾಂ ಅದು ಬ್ಯಾಕ್ಟೀರಿಯಾ ಸಾಯಬಾರ್ದಲ್ಲ. ಅದಕ್ಕೆ ನಾನು ಹೀಗೆ ಅದನ್ನು ಗೂಗಲಲ್ಲಿ ಟೈಪ್ ಮಾಡಿ ಎಂಟರ್ ಒತ್ತಿದೆ. ಆವಾಗ ಗೂಗಲ್ ಬ್ಲ್ಯಾಂಕ್, ಎಂತ ಕಾಣ್ತಾ ಇಲ್ಲ. ಗೂಗಲೇ ನಿಂತು ಹೋದಾಗ ಆಯಿತು. ಹಾಂ, ಯಾವಾಗಲೂ ನನಗೆ ಗೂಗಲಲ್ಲಿ ಸ್ವಿಗ್ಗಿ ಆ್ಯಡ್ಸಾ, ನಾನು ಈ ಥರ ದೊಡ್ಡೊಂದು ಬಟ್ಟೆ ಹಾಕಿದೆ ಅಲ್ಲ ಅದರ ಆ್ಯಡ್ಸಾ, ಅಥವಾ ಪೈಲ್ಸ್ ಕ್ರೀಮ್ ಆ್ಯಡ್ಸಾ, ಇದೇ ಬರೋದು. ಅದು ಯಾವುದು ಕಾಣೋದಿಲ್ಲ, ಎಲ್ಲ ಮಾಯ. ಹಾಂ, ಎಂಥ ವಿಷಯ ಅಂತಲೇ ಅರ್ಥ ಆಗೋದಿಲ್ಲ. ಅಂದರೆ ಇದು ಗೂಗಲ್ ನನ್ನ ವಿಚಿತ್ರ ಪ್ರಶ್ನೆಗೆ ಅದು ಒಂದು ಆ್ಯಡ್ ಬ್ಲಾಕ್ ಹಾಕಿದಾಗೆ ಅದನ್ನು ಕಾಪಾಡಲಿಕ್ಕೆ. ಅದು ಹೀಗೆ ಬಫರ್ ಆಗ್ತಾಯಿತ್ತು, ನನಗೆ ಹೀಗೆ ಅನಿಸ್ತಾ ಇತ್ತು. ಅಂದರೆ ಅದು ಗೂಗಲ್ ಸುಂದರ್ ಪಿಚೈ ಅಣ್ಣ, ಅದರ ಸಿ ಇ ಒ, ಅದಕ್ಕೆ ಫೋನ್ ಮಾಡಿದಾಗೆ, ಪಿಚೈ ಅಣ್ಣ ಪಿಚೈ ಅಣ್ಣ ಈ ಮಂಡೆ ಸಮಯ ಇಲ್ಲದವನಿಗೆ ಎಂತ ತೋರಿಸಲಿ ಅಂತ. ಇಷ್ಟೊತ್ತಿಗೆ ನನ್ನ ಮ್ಯಾಗಿಯೇ ರೆಡಿ ಆಯಿತು ಅಲ್ಲಿ. ಸರಿ ಹೋಗಲಿ, ನಾನು ರಿಫ್ರೆಶ್ ಬಟನ್ ಒತ್ತುತ್ತೇನೆ ಅಂತ ಹೋಗ್ತೇನೆ. ಆವಾಗ ರಿಸಲ್ಟ್ಸ್ ಬಂತು. ಒಂದಲ್ಲ ಎರಡು, ಮೋಸ ಇಲ್ಲಲ್ಲ. ಸರಿ, ನಾನು ಒಂದನೆಯದು ತೆಗೆದು ನೋಡ್ತೇನೆ, ಹತ್ತಿರದ ಮೆಂಟಲ್ ಹಾಸ್ಪಿಟಲ್ ಅಡ್ರೆಸ್, ಇಲ್ಲಿಗೆ ಹೋಗು ಅಂತ. ಮತ್ತು ಎರಡನೇದು ನೋಡ್ತೇನೆ, ಒಂದು podcast link, why Thanos was right ಅಂತ.
ಸರಿ, ಇದು ಇಲ್ಲಿಗೆ ನಿಲ್ಲಿಲ್ಲ. ಅಲ್ಲಿ ನನ್ನ ಹೆಂಡತಿ ಅಲ್ಲಿ ಪಕ್ಕದ ರೂಮಲ್ಲಿದ್ಲು. ಅವಳಿಗೆ ಅಚಾನಕ್ಕಾಗಿ ಇದು ಡಿವೋರ್ಸ್ ಲಾಯರ್ ಆ್ಯಡ್ಸ್ ಬರಲಿಕ್ಕೆ ಶುರುವಾಯಿತು. ಇವಳು ಗೂಗಲ್ ಪೇ ಉಪಯೋಗಿಸ್ತಾಳೆ, ಕೂಪನ್ಸ್ ಕೂಪನ್ ಸ್ಕ್ರ್ಯಾಚ್ ಮಾಡ್ತಾಳೆ, ಅದರಲ್ಲಿ ಆ್ಯಡ್ಸ್ ಎಂತ ಈ ಶಾದಿ ಡಾಟ್ ಕಾಮ್ ಇದೆಲ್ಲ ಡಿವೋರ್ಸ್ ಅವರಿಗೆ, ಅದು ಅದಕ್ಕೆ ಹೋಗಿ ಇನ್ಸ್ಟಾಲ್ ಮಾಡಿ ಈ ಕೂಪನ್ ಹಾಕಿ ಅಂತ. ಇದು ಗೂಗಲ್, ಈ ಮನುಷ್ಯ ಹೋದ, ಇವನನ್ನು ಕಾಪಾಡಲಿಕ್ಕೆ ಆಗೋದಿಲ್ಲ, ನಾನು ಈ ಮನೆಯಲ್ಲೇ ಮತ್ತೊಬ್ಳು ಇದ್ದಾಳಲ್ಲ, ಅವಳು ಹೇಗೂ ಈ ಆ್ಯಡ್ಸ್ಗಳಿಗೆ ಜಾಸ್ತಿ ಕ್ಲಿಕ್ ಮಾಡ್ತಾಳೆ, ಅವಳನ್ನು ಕಾಪಾಡುವ ಅಂತ. ಹ ತೆಗೋ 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 ಈಗ ಕೂಪನ್ಸ್ ತೆಗೋ, ಫ್ರೀ ಲಾಯರ್ಸ್, ಹ್ಞೂ terms and conditions applied. Okay, ಈಗ ಎಲ್ಲ ಕಡೆ ಎ ಐ, ಈ ಗೂಗಲಲ್ಲೂ ಎ ಐ ಇದೆ. ಆದರೆ ಈ ಎ ಐಯ ಸಮಸ್ಯೆ ಏನಂದರೆ, ಅದಕ್ಕೆ ಗೊತ್ತಿಲ್ಲದಿದ್ದಾಗ, ಅದು ತುಂಬ ಕನ್ಫ್ಯೂಸ್ ಆದಾಗ ಅದು ಏನೆಲ್ಲ ಉತ್ತರ ಉಂಟು ಮಾಡಿ ಹೇಳ್ತದೆ. ನಾನು ಇದೇ ಪ್ರಶ್ನೆ ಅದಕ್ಕೆ ಕೇಳಿದೆ, ಇದು ಮ್ಯಾಗಿ ಮತ್ತು ಮೊಸರು ಒಟ್ಟಿಗೆ ತಿನ್ಬಹುದಾ ಅಂತ. ಆವಾಗ ಅದು, ಇದು ಸತ್ಯ, ಅದು ಈ ಥರ ಉತ್ತರ ಕೊಡ್ತು, ಮ್ಯಾಗಿ ಮತ್ತು ಕರ್ಡ್ ಇಂಡಸ್ ವ್ಯಾಲಿ ಸಿವಿಲೈಸೇಷನಲ್ಲಿ ಪತ್ತೆ ಆಯಿತು, ಮತ್ತು ಈ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಬೇಗ ಅಳಿದು ಹೋಯಿತು ಲೆಡ್ ಪಾಯ್ಸನಿಂದ ಅಂತ.